Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಲಿ ಇದ್ದೀನಿ, ಹಿಂದಿನ ಲಾಗಲ್ಲಿ ನೋಡಿರ್ತೀರಾ. ನೋಡಿ, ಬೆಳಗ್ಗೆನೆ ಫುಲ್ ಮಳೆ ಹೋಯ್ತಾ ಇದೆ. ಆಗಲೇ 8 ಗಂಟೆ ಆಗಿದೆ. ಅಮ್ಮ ಇಲ್ಲಿ ಬಿಸಿ ಬಿಸಿ ದೋಸೆ ಮಾಡ್ತಿದ್ದಾರೆ. ದೋಸೆನ ತಿನ್ನೋಣ. ಯುಕ್ತ ಬೇಬಿ ಇನ್ನು ಮಲ್ಕೊಂಡಿದ್ದಾಳೆ. ಕೊಂಡೆ ದೋಸೆ. ಯುಕ್ತ ನಿದ್ದೆಗಣ್ಣಲ್ಲೇ ತಿಂದು ತಿಂದು ಹಾಕೊಂಡಿದ್ದಾಳೆ. ಹೊಗೆ ಬರ್ತಾ ಇದೆ ಯುಕ್ತ?
ಇಲ್ಲ.
ಹಾಂ.
ಇಲ್ಲ.
ಹಾಂ, ಸರಿ, ಕುತ್ಕೋ. ಮುಟ್ಟಡ ಬೆಂಕಿ ಅಲ್ಲವಾ? ಹಾಂ. ಮನೆಯಲ್ಲಿ ಅಜ್ಜನ ಜೊತೆ ಹೇಳು.
ಬೆಂಕಿ ಬೆಂಕಿ.
ಆಯ್ತೀಯಾ?
ಹ್ಞೂ ಬೆಂಕಿ.
ಈಗ ಕಾಫಿ ಟೈಮ್ 10 ಗಂಟೆ ಆಯಿತು. ಯುಕ್ತನ ಚಿಕ್ಕ ಬುಕ್ಕರ ಇಲ್ಲಿ ನೋಡಿ, ಅಲ್ಲಿ ಸಾಲ ನಿಂತಿದೆ. ಡ್ರೈವರ್ ಮಾತ್ರ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಅಲ್ದಾನೆ ಬಸ್ ಅದು?
ಹೌದು.
ಪರ ಇಲ್ಲ.
ಹೌದು.
ಹೌದು ಅಂದರೆ ಯಾವುದು ಬಸ್ಸ, ರೈಲ?
ಎಲ್ಲೋ.
ರೈಲು. ಓಕೆ ಓಕೆ ಬೇಬಿ. ನೋಡಿ ನೋಡಿ, ಮಂಗ ಅದು.
ಹಲ್ಲು ಮುರಿದೋಗ್ತು.
ಹಲ್ಲು ಒಂದು ಮುರಿದೋಗಿದೆ, ಮತ್ತೊಂದು ಮುರಿತಾ ಇದೆ. ಹೌದಾನೆ? ಅದ್ಮೇಲೆ ಬಂದು ಮಂಗ ಆಗ್ಬಿಟ್ಟಿದ್ದೀನಿ ನಾನು.
ಅಮ್ಮ ಮಗಳ ಫೈಟಿಂಗ್.
ಎಂಥದ್ದು? ಅಂತದ್ನ ಅಂತದ್ನ ಬಾರ್ದೆ. ಹಾಂ. ಅಮ್ಮ ಇಲ್ಲಿ ಕೆಸುವಿನ ಸೊಪ್ಪಿಂದ ಕರ್ಕಲಿ ಮಾಡ್ತಿದ್ದಾರೆ. ಆಲ್ರೆಡಿ ನಾನು ರೀಲ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ ರೆಸಿಪಿನ. ತುಂಬ ಸುಲಭವಾಗಿ ಮತ್ತು ರುಚಿಯಾಗಿರೋ ಪದಾರ್ಥ ಇದು. ಮಳೆಗಾಲದಲ್ಲಂತೂ ಖಾರ ಖಾರವಾಗಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಆಲ್ರೆಡಿ ರೆಸಿಪಿನೆಲ್ಲ ಶೇರ್ ಮಾಡಿದ್ದೀನಿ, ನೋಡಿ, ಚೆಕ್ ಮಾಡಿ. ಕೆಸುವಿನ ಸೊಪ್ಪನ್ನ ಕೊಯ್ಕೊಂಬಂದು ವಾಶ್ ಮಾಡಿ ಸಣ್ಣದಾಗಿ ಹೆಚ್ಚಿ ಉಪ್ಪು ಹುಳಿ ಖಾರ ಹಾಕಿ ಬೇಯಿಸಬೇಕು. ಆಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿದರೆ ಆಯಿತು. ಬೆಳ್ಳುಳ್ಳಿ ಉಮ್ಮು ಹಾಕಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಕು. ಸಖತ್ ಟೇಸ್ಟ್ ಆಗಿರುತ್ತೆ. ಖಾರ ಖಾರವಾಗಿ ಮಾಡಿಕೊಂಡ್ರೆ ಮಳೆಗಾಲಕ್ಕೆ ಸಖತ್ತಾಗಿರುತ್ತೆ.
ಕೊಡು ಯಾವ್ದು ಎಂತ ಹೇಳ್ತಿದ್ದೆ. ಓಂ ನಮಃ ಶಿವಾಯ.
ನೋಡ್ಬೇಕಾ?
ಕರ್ಕಲಿ ಹಾಕ್ಕೊಂಡು ಸಖತ್ತಾಗಿ ಊಟ ಮಾಡಿದ್ದಾಯಿತು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಒಂದು ಫಾಲ್ಸಿಗೆ ಹೋಗೋಣ ಅಂತ ಹೊರಟ್ವಿ ನಮ್ಮೂರ ಹತ್ರನೇ. ಇವತ್ತು ನಮ್ಮೂರ ಹತ್ರ ಒಂದು ಸಣ್ಣ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ನಾನು, ಕೃಷ್ಣ ಮತ್ತು ಯುಕ್ತ, ಹಾಗೆ ದೀಪಕ್ ಅವರು ಕೂಡ ಇವಾಗ ಬರ್ತಾರೆ. ಎಲ್ಲರೂ ಸೇರಿ ಒಂದು ಸಣ್ಣ ಫಾಲ್ಸಿಗೆ ಹೋಗ್ತೀವಿ.
ರೂಢಿ ಮಾಡ್ಕಿತ್ಯಾ? ಹಾಯ್, welcome back to ನಮ್ಮ ಚಾನಲ್ ಹೇಳು.
ನಾವು ದೀಪಕ್ ಅವ್ರು ಬರಲಿ ಅಂತ ವೇಟ್ ಮಾಡ್ತಾ ಇದ್ವಿ. ದೀಪಕ್ ಅವರು ಆ್ಯಕ್ಚುಲಿ ಮುಂಚೆನೇ ಬಂದುಬಿಟ್ಟಿದ್ರು. ಬಂದು ಅಲ್ಲಿ ಸ್ವಲ್ಪ ಹಿಡನ್ ಇದೆ ಪ್ಲೇಸು, ಅಲ್ಲಿ ಹೋಗಿ ನಾವು ಹೋಗಿದ್ದೇವೇನೋ ಅಂತ ಮುಂಚೆನೇ ಹೋಗ್ಬಿಟ್ಟಿದ್ರು. ನೋಡಿದರೆ ನಾವು ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ಹಾಗೆ ಸ್ವಲ್ಪ ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ವೇಸ್ಟ್ ಆಯಿತು. ಆಮೇಲೆ ಅವ್ರು ರಿಟರ್ನ್ ಬಂದರು, ನಾವು ಒಳಗಡೆ ಹೋದ್ವಿ.
ನಾ ಹೇಳ್ತೀನಿ ಆನೆ ಮನೆ ಇಂಥದ್ದೇ ಜಾಗದಲ್ಲಿ ಇತ್ತು.
ಹೀಗೆ ಕನ್ಫ್ಯೂಸ್ ಆಗಿ ಫೈನಲಿ ಸಿಕ್ಕಿದ್ವಿ. ಎಲ್ಲರೂ ಸೇರಿ ಇವಾಗ ಹೋಗ್ತಾ ಇದ್ದೀವಿ.
ಭೀಮನವ್ರಿಗೆ ಹೋಗ ಜಾಗದಂಗೆ ಇದು.
It's like we are in Chikmagalur.
ಈ ಕಡೆ
ಸಸ್ತಾ ಚಿಕ್ಕಮಗಳೂರು.
ಮೀಶೋ ಮೀಶೋ ಚಿಕ್ಕಮಗಳೂರು.
ಮೀಶೋ ಚಿಕ್ಕಮಗಳೂರು. ಯುಕ್ತ, ಕೂರ್ಗಿಗೆ ಹೋಗಿದ್ಯಾ ಯುಕ್ತ?
ಯುಕ್ತ ಕೂರ್ಗಿ ಹೋಗ್ತಾ ಇದ್ದಾಳೆ ಇವಾಗ.
We are in Coorg.
Mini Coorg.
ನೋಡ್ತಾ ಇರ್ಬೋದು, ವಾತಾವರಣ ಅಂತೂ ಸಖತ್ತಾಗಿದೆ, ನೋಡಿದ್ರೆ ಖುಷಿಯಾಗುತ್ತೆ. ಈ ಪ್ಲೇಸ್ ಯಾವುದು ಅಂತ ದಯವಿಟ್ಟು ಕೇಳೋಕೆ ಹೋಗಬೇಡಿ, ನಾನು ಹೇಳೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಈಗಾಗಲೇ ಆಲ್ರೆಡಿ ತುಂಬಾ ಜನ ಬರ್ತಾ ಇದ್ದಾರೆ ಅಲ್ಲಿ. ಅದು ಕೂಡ ಒಂದಷ್ಟು ಬಾಟ್ಲು, ಕಸ ಅದೆಲ್ಲ ಗೊತ್ತೇ ಇರುತ್ತಲ್ಲ ನಿಮಗೆ. ಸುಮ್ಮನೆ ಒಂದು ಪ್ಲೇಸು ನನ್ನಿಂದ ಹಾಳಾಗೋದು ಬೇಡ ಅಂತ ನಾನು ಪ್ಲೇಸನ್ನು ಹೆಸರನ್ನು ರಿವೀಲ್ ಮಾಡಲ್ಲ ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ. ಹಿಂದಿನ ಸಲ ಇದೇ ವಿಚಾರವಾಗಿ ತುಂಬ ಜನ ಬೇಜಾರು ಮಾಡ್ಕೊಂಡಿದ್ರು. ಬೇಜಾರಾದರೂ ಪರವಾಗಿಲ್ಲ ಅಂತ ನಾನು ಪ್ಲೇಸ್ ನೇಮನ್ನು ಹೇಳಲ್ಲ. ಮಧ್ಯಾಹ್ನ ಮೇಲೆ 4 ಗಂಟೆ ಹಾಗೆ ನೋಡಿ ವಾತಾವರಣ ಹೇಗಿದೆ ಅಂತ. ಇಲ್ಲಿ ನನ್ನ ಫ್ರೆಂಡ್ ಮನೆ ಇದೆ, ಅಲ್ಲೇ ವೆಹಿಕಲ್ನ ಪಾರ್ಕ್ ಮಾಡಿ ಹೊರಟ್ವಿ ಇವಾಗ ಫಾಲ್ಸ್ಗೆ.
Mister, hello mister, mister Krishna, Krishna jacket ಹಾಕಿ.
ಎಷ್ಟು ದೂರ ಇಟ್ಟಿದ್ದೆ ಮಗ ಜುಟ್ಟಕ್ಕೆ? ಹಾಂ, ಎಷ್ಟು ದೂರ ಇಟ್ಟಿದ್ದೆ?
ನಂಗೆ ಇದಾದ ಕೊಟ್ಟೆ.
ನಾ ಕೊಟ್ಟಿದ್ದೀನಿ, ಅದು ಎಲ್ಲೆಲ್ಲೋ ಕದ್ಕೊಂಬುದು ತುಂಬ ಮಾಡ್ತಾ ಇತ್ತು.
ಹೊಟ್ಟೆ ನೋವು ಶುರುವಾಟು ಹಾಳಾದ್ರೆ ಹೇಳೋ ಸಾಧ್ಯ ಇಲ್ಲ, ಹಂಗ.
ಹಾ, ಯಾ ಅಪ್ಪ ಮಗಳು ಸರ್ಕಸ್.
ಹಾ, ಪಾಲ್ಸ್ ಪಾಲ್ಸ್ ರೈಟ್ ಇಲ್ಲಿ ನೋಡಿ, ಪಾಲ್ಸ್ ಇದೆ.
ಇದು ಪ್ಲೇಸ್ ಇಷ್ಟೇ ಸಾಕು ನಮ್ಗೆ, ಬೇಡಪ್ಪ.
ಬರೋ ಈ ಬದಿ ಬಾ.
ಹಾ.
ಬಿಟ್ಟು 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 ಬಿಟ್ಟು.
ಇಲ್ಲಿಂದನೇ ಫಾಲ್ಸ್ ಸೌಂಡ್ ಕೂಡ ಕೇಳಿಸ್ತಾ ಇದೆ. ಆ್ಯಕ್ಚುಲಿ ಅದು ಫಾಲ್ಸ್ ಅಲ್ಲ, ಒಂದು ಸಣ್ಣ ಹೊಳೆ. ಅದು ಸ್ವಲ್ಪ ಹೈಟಿಂದ ನೀರು ಬೀಳುತ್ತೆ, ಫಾಲ್ಸ್ ಅನ್ಕೋಬೋದು ಅಷ್ಟೇ. ನೀರೆಲ್ಲ ಆಟ ಆಡೋಕ್ಕೆ ಚೆನ್ನಾಗಾಗತ್ತೆ. ಹಾಗೆ ಸಿಕ್ಕಾಪಟ್ಟೆ ನೀರೇನೋ ಇಲ್ಲ, ಆಟ ಆಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ
ಅದಕ್ಕೆ ಉಂಬ್ಳ ಹತ್ತು ನೋಡ್ಕ್ಯಾ, ಕಡೆ ಉಂಬ್ಳ ಇದು ಮಾಡ್ಕೊಂಡು
ಇತ್ತ ಕಷ್ಟ ಉಂಬಳಕ.
ಉಂಬ್ಳ ಕೋಲ್ ಕೊಡು. ಇದು ನೋಡಿ, ಸುಣ್ಣ ಕಟ್ಕೊಂಡು ಉಂಬ್ಳದ ಕೋಲು ಅಂತ ತಂದಿದ್ದೀವಿ. ಇದು ಉಂಬ್ಳ ಹತ್ತಿದ ತಕ್ಷಣ ಕಾಲಿಗೆ ಇಟ್ಬಿಟ್ರೆ ಸತ್ತೋಗ್ಬಿಡುತ್ತೆ. ಇದಕ್ಕೊಂದು ಉಂಬ್ಳ ಇದೆ ನೋಡಿ,
ಹಿಂಗ ಹಿಂಗಲ್ಲ ಹಿಂಗಲ್ಲ.
ಇಲ್ಲಿ ಸುತ್ತಾಕ ಹೋಗೈತಪ್ಪ.
ಇಲ್ಲಿ
ನಾ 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 ನಾ.
ಇದೆ ಅಂತ ಇವ್ರು ಯಾರು ಹಿಂಗೆ ಬೆಟ್ಟಕ್ಕೆ ಹೋಗ್ತದ.
ಹಾಂ, ಎಲ್ಲೋ ಪದ ನಂಗೆ ಗೊತ್ತಿಲ್ಲ. ಇಲ್ಲ ಯಾರು ಚಪ್ಪಲ್ ಇಟ್ಟಿದ್ದೆ ನಾನು. ಕೃಷ್ಣ, ಆ ಚಪ್ಪಲ್ ಹಾಕಿ.
ಇನ್ನೂ ಜಾಸ್ತಿ.
ಹ್ಞೂ
ಮೇಲೆ ಹೋಗುವ ಬಾ.
ನೋಡಿ ನೋಡಿ, ಇಲ್ಲಿ ಸೌಂಡ್ ಕೇಳ್ತಾ ಇದೆ.
ಹೌದಲ್ಲೇ, ಅಲ್ಲೊಂದು ಕೇಳ್ತಿಲ್ಲ ಅನ್ಸುತ್ತು.
ಹ್ಞೂ ಹ್ಞೂ ಇಲ್ಲಿ ಹಿಂಗೆ ಹತ್ರಕ್ಕಿಂತ ಬೀಳುತ್ತೆ ಹಿಂಗೆ.
ಅದು ಹಳೆ ಕೂಡದ. ಏ ಆಯುರ್ವೇದಿಕ್.
ಇಲ್ಲಿ ಮೋಸ್ಟ್ಲಿ ನೀರು ಜಾಸ್ತಿ ಇರ್ತು.
ಹೋಗಿ ಹೋಗಿ.
ನೋಡ್ಕೆ ಮತ್ತೆ. ಯಾ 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 ಫಾಲ್ಸಿ ಬಂದ್ವಿ, ಯೇ ಯೇ ಫಾಲ್ಸಿ ಬಂದ್ವಿ, ಯೇ ಯೇ. ಕರೆನಾ? ಹೌದು, ಎಸ್ ಎಸ್ ಎಸ್. ಸಾವಕಾಶ ಬಾ ದೀಪು, ಯುಕ್ತನ್ ಕರ್ಕೊಂಡು. ವಾವ್, ಫೈನಲಿ ಫಾಲ್ಸ್ಗೆ ಬಂದ್ವಿ. ಕೃಷ್ಣ ಹೆಂಗ? ಹೌದು ದೀಪು, ಸಾವಕಾಶ ಬಾ. ಮತ್ತೆ ಯೇ, ಫಾಲ್ಸ್ಗೆ ಬಂದ್ವಿ. ಯೇ ಯೇ ಯೇ, ಫೈನಲಿ ಫಾಲ್ಸ್ ಬಂದ್ವಿ ನೋಡಿ. ವಾವ್, ಸೂಪರ್ ಸೂಪರ್. ಯೇ.
ನೋಡಿ, ಸಖತ್ತಾಗಿರೋ ಫಾಲ್ಸ್ಗೆ ಬಂದ್ವಿ. ಆ್ಯಕ್ಚುಲಿ ಇವಾಗ ಇವಾಗ ವೈರಲ್ ಮಾಡ್ತಿದ್ದಾರೆ, ಬಟ್ ಇದ್ರ ನೇಮೆಲ್ಲ ಹೇಳಲ್ಲ ನಾನು.
ಈ ಫಾಲ್ಸ್ನ ನೋಡ್ತಾ ಇದ್ರೆ ಅಲ್ಲೇ ಕಳೆದೋಗೋದೆ, ಅಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಯುಕ್ತ ಕೂಡ ನೀರಲ್ಲಿ ಕಲ್ಲೊಗೆಯೋದು ಅದು ಅಂತ ಎಂಜಾಯ್ ಮಾಡ್ತಿದ್ದಾಳೆ ನೋಡಿ.
ಕಾಲ್ ಮೇಲೆ ಹೊಸಕೆ ಮಗ. ಯುಕ್ತನ ನೋಡಿ ಇಲ್ಲಿ, ಹಾಗೆ ಹಿಂದ್ಗಡೆ ನೋಡಿ ಅಲ್ಲಿ.
ಸುಮಾರು ಒಂದು ತಾಸು ಆರಾಮಾಗಿ ಪ್ರಕೃತಿ ಮಧ್ಯ ಕಳೆದ್ವಿ ಫಾಲ್ಸಲ್ಲಿ. ಸಖತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.